ಇಲ್ಲಿ ಕಟ್ಟಳೆ ಮಾಡೋ ಅಧಿಕಾರ ಇರೋದು ನಮಗ, ನಿಮಗಲ್ಲ.
ಸಂಗೊಳ್ಳಿ ರಾಯಣ್ಣನವರ ಹೆಸರು ಸ್ವಾತಂತ್ರ್ಯದ ಕಿಚ್ಚನ್ನ ದೇದೀಪ್ಯಮಾನವಾಗಿಸುವಂತದ್ದು. ಸಂಗೊಳ್ಳಿ ರಾಯಣ್ಣ ಹುಟ್ಟಿದ್ದು 1798 ಆಗಸ್ಟ್ 15ಕ್ಕೆ. ಕಿತ್ತೂರು ಸಂಸ್ಥಾನಕ್ಕೆ ಸೇರಿದ ಸಂಗೊಳ್ಳಿ ಗ್ರಾಮದವರಾಗಿದ್ದ ರಾಯಣ್ಣ ಕಿತ್ತೂರು ದೇಸಾಯಿಗಳ ಸಶಸ್ತ್ರ ಅನುಚರರಾಗಿದ್ರು. ಸೈನ್ಯದಿಂದ ಹಲವಾರು ಎಕರೆ ಭೂಮಿಯನ್ನ ಗುತ್ತಿಗೆ ಪಡೆದ ರೈತರಾಗಿದ್ರು. ರಾಯಣ್ಣ ಕಿತ್ತೂರು ಸಂಸ್ಥಾನದ ಸಾಮಾನ್ಯ ಪ್ರಜೆ, ಸಂಗೊಳ್ಳಿ ಗ್ರಾಮದ ತಳವಾರಿ. ಬ್ರಿಟಿಷ್ ಸಾಮ್ರಾಜ್ಯಶಾಹಿಗಳ ವಿರುದ್ಧ ಚೆನ್ನಮ್ಮ ದಂಗೆ ಎದ್ದಾಗ ಅದರೊಳಗೆ ಭಾಗವಹಿಸಿದ್ದ 5000 ಸಶಸ್ತ್ರ ಹೋರಾಟಗಾರರೊಳಗ ಅವತ್ತಿನ್ನೂ 29 ವರ್ಷದವನಾಗಿದ್ದ ಸಂಗೊಳ್ಳಿ ರಾಯಣ್ಣ ಕೂಡ ಒಬ್ಬರಾಗಿದ್ರು. ಕಿತ್ತೂರು ಬಂಡಾಯ ಹತ್ತಿಕ್ಕಿದಾಗ ರಾಯಣ್ಣ ಬಂಧನಕ್ಕೊಳಗಾಗಿದ್ರು. 1826ರೊಳಗ ಎಲ್ಲ ಬಂಧಿತರಿಗೂ ಸಾರ್ವತ್ರಿಕ ಕ್ಷಮೆಯನ್ನ ನೀಡಿ ಎಚ್ಚರಿಕೆಯನ್ನ ನೀಡಿ ಬಿಡುಗಡೆ ಮಾಡಿದಾಗ ರಾಯಣ್ಣ ಕೂಡ ಹೊರಗೆ ಬಂದ್ರು. ಬೈಲಹೊಂಗಲದೊಳಗ ರಾಣಿ ಚೆನ್ನಮ್ಮಳನ್ನ ಸೆರೆಯೊಳಗಿಟ್ಟಾಗ ತಾನು ಚೆನ್ನಮ್ಮಳ ದೂರದ ಸಂಬಂಧಿ ಅನ್ನುವಂತ ನೆಪವನ್ನ ಮಾಡಿಕೊಂಡು ಸಂಗೊಳ್ಳಿ ರಾಯಣ್ಣ ಚೆನ್ನಮ್ಮಳನ್ನ ಜೈಲಿನೊಳಗ ಭೇಟಿ ಕೂಡ ಆಗಿದ್ರು. ಕಿತ್ತೂರನ್ನ ಮತ್ತು ತಮ್ಮ ವಶಕ್ಕೆ ಪಡೆದುಕೊಳ್ಳಬೇಕು ಅನ್ನುವಂತ ಕಿಚ್ಚು ಅವರೊಳಗ ಹುಟ್ಟಿದ್ದ ರಾಣಿ ಚೆನ್ನಮ್ಮಳನ್ನ ಜೈಲಿನೊಳಗ ಕಂಡಿದ್ದರಿಂದ.
ಕಿತ್ತೂರು ಮಂದಿನ ತಾನ್ ಹೆತ್ತ ಮಕ್ಕಳಂಗ ನೋಡ್ಕೊಳ್ತಿದ್ದ ಚೆನ್ನವ್ವ ತಾಯಿನ ಅನ್ಯಾಯವಾಗಿ ಕೊಂದ್ರಲ್ಲ, ಅದು ಅಪರಾಧ.
ಸಂಗೊಳ್ಳಿ ರಾಯಣ್ಣ ಹಲವಾರು ದೇಶ ಬಾಂಧವರ ಜೊತೆಗೆ ಅಹೋರಾತ್ರಿ ಹೋರಾಡಿ ಇತರರಂಗ ಕಾರಾಗೃಹವಾಸ ಅನುಭವಿಸಿ ಬಿಡುಗಡೆಯಾಗಿದ್ರು. ಸ್ಥಳೀಯ ಕುಲಕರ್ಣಿಯ ಕುತಂತ್ರದಿಂದಾಗಿ ರಾಯಣ್ಣನ ಅರ್ಧ ಜಮೀನು ಕಬ್ಜಾ ಆದ್ರ ಇನ್ನುಳಿದರ್ಧ ಜಮೀನಿನ ಮೇಲೆ ಬ್ರಿಟಿಷ್ ಸರ್ಕಾರ ದೊಡ್ಡ ಮೊತ್ತದ ಕಂದಾಯವನ್ನ ವಿಧಿಸಿತು. ಹಿಂಗ ಶ್ರೀಮಂತರ ಪಾಳೆಗಾರಿಕೆ ಮತ್ತು ಅದರ ಜೊತೆಗೆ ಕೈ ಜೋಡಿಸಿ ಬಡ ಜನರಿಗೆ ಬದುಕು ಅಸಾಧ್ಯ ಮಾಡಿ ತಮ್ಮ ದರ್ಪದ ಅಧಿಕಾರ ನಡೆಸ್ತಾ ಇದ್ದ ಬ್ರಿಟಿಷರ ಕೃತ್ಯದಿಂದ ರಾಯಣ್ಣ ಕ್ರೋಧಗೊಂಡ್ರು. ಜೊತೆಗೆ ಚೆನ್ನಮ್ಮಳ ದರ್ಶನದಿಂದ ಕಿತ್ತೂರಿನ ಸ್ವಾತಂತ್ರ್ಯವನ್ನ ಮತ್ತೆ ಸ್ಥಾಪನೆ ಮಾಡಬೇಕು ಅನ್ನುವಂತ ಉದಾತ್ತ ಧ್ಯೇಯ ಇವರ ದೇಶಾಭಿಮಾನವನ್ನ ಮತ್ತೊಮ್ಮೆ ಬಡಿದೆಬ್ಬಿಸಿತು. ಬ್ರಿಟಿಷರ ವಿರುದ್ಧ ಹೋರಾಡ್ಲಿಕ್ಕೆ ಶೂರ ಸಾಹಸಿಗಳ ಗುಂಪು ಕಟ್ಟಿಕೊಂಡು ಬಂಡಾಯ ಎಬ್ಬಿಸಿ ಚೆನ್ನಮ್ಮಳ ದತ್ತುಪುತ್ರನಾದ ಶಿವಲಿಂಗಪ್ಪನನ್ನ ಕಿತ್ತೂರಿನ ಗದ್ದಿಗೆಗೆ ಹೇರಿಸುವಂತ ಸಾಹಸ ಕೃತ್ಯಕ್ಕ ರಾಯಣ್ಣ ಕೈ ಹಾಕ್ತಾರ. ಹಿಂಗ ಕಿತ್ತೂರಿನೊಳಗ ಬ್ರಿಟಿಷ್ ಸರ್ಕಾರದ ಇರವನ್ನ ಧಿಕ್ಕರಿಸುವ ಪ್ರಯತ್ನ ಮಾಡಿದ್ರು ರಾಯಣ್ಣ. ಸೈನ್ಯದ ಸಹಾಯ ಇಲ್ಲದ ಕಾರಣ ಇವರು ಕೂಟ ಯುದ್ಧಕ್ಕಿಳಿದ್ರು. ಮೊದಲು ಖಾನಾಪುರದೊಳಗ ನೆಲೆಸಿದ್ದ ಮೇಜರ್ ಪಿಕರಿಂಗ್ನ ಸೈನ್ಯದ ಮೇಲೆ ದಾಳಿ ಮಾಡ್ತಾರ. ಅಲ್ಲಿರುವಂತ ಸರ್ಕಾರಿ ಕಚೇರಿಯನ್ನ ಸುಟ್ಟ ಹಾಕ್ತಾರ. ಹಗಲು ಹೊತ್ತನ್ನ ಕಾಡಿನೊಳಗ್ ಕಳೆದು ರಾತ್ರಿ ವೇಳೆ ತಮ್ಮ ಅನೇಕ ಯೋಧರ ಜೊತೆಗೆ ಬ್ರಿಟಿಷರ ಠಾಣೆಗಳ ಮೇಲೆ ಎಗರ್ತಿದ್ರು. ಸುಮಾರು ಇಡೀ ಕಿತ್ತೂರು ಸಂಸ್ಥಾನದ ಪ್ರಜೆಗಳ ಇವರ ಬೆಂಬಲಿಗರಾದರು. ಮೋಸದಿಂದ ಬ್ರಿಟಿಷರ ಪಕ್ಷ ವಹಿಸುವವರನ್ನ ನಿರ್ದಾಕ್ಷಿಣ್ಯವಾಗಿ ಕೊನೆಗಾಣಿಸ್ತಿದ್ರು ರಾಯಣ್ಣ. ಸಂಗೊಳ್ಳಿ ರಾಯಣ್ಣನ ಕಾರ್ಯದಿಂದ ಬೆಚ್ಚಿ ಹೋದಂತ ಬ್ರಿಟಿಷ್ ಅಧಿಕಾರಿಗಳು ರಕ್ಷಣೆ ಸಲುವಾಗಿ ಸೈನ್ಯ ಸಹಾಯ ಪಡಿಬೇಕಾತು. ಸರ್ಕಾರಿ ಅಧಿಕಾರಿಗಳು ಇವರನ್ನ ಹಿಡಿಲಿಕ್ಕೆ ಬೆನ್ನ ಹತ್ತಿದ್ರು, ಇವರು ತಪ್ಪಿಸ್ಕೊಳ್ತಿದ್ರು, ನುಣಿಚ್ಕೊಳ್ತಿದ್ರು. 1830ರ ಜನವರಿ 5ನೇ ತಾರೀಕಿಗೆ ಬಿಡಿ ಗ್ರಾಮದೊಳಗಿದ್ದಂತಹ ಸರ್ಕಾರಿ ಕಚೇರಿಗೆ ಬೆಂಕಿ ಹಚ್ಚೋ ಮೂಲಕ ತನ್ನ ಹೋರಾಟವನ್ನ ರಾಯಣ್ಣ ಪ್ರಾರಂಭಿಸಿದಾಗ ಅವತ್ತು ಅವರ ಜೊತೆಗೆ ಇದ್ದವರ ಸಂಖ್ಯೆ ಕೇವಲ 100 ಮಂದಿ. ಆದ್ರ 4 ತಿಂಗಳ ನಂತರ ಏಪ್ರಿಲ್ 8ಕ್ಕ ರಾಯಣ್ಣನ ಬಂಧನ ಆದಾಗ ಆತನೊಂದಿಗೆ ಇದ್ದವರ ಸಂಖ್ಯೆ 1000 ಬಂಡಾಯಗಾರರು. ಈ ಅಂಶವನ್ನ ಧಾರವಾಡದ ಕಲೆಕ್ಟರ್ ಆಗಿದ್ದ ನಿಸ್ಪೇಟ್ರವರು ತಮ್ಮ ಪತ್ರದೊಳಗ ದಾಖಲೆ ಮಾಡ್ತಾರ. ಮುಂದ ಇದೇ 1000 ಜನರ ಜೊತೆಗೆ ಸಂಗೊಳ್ಳಿ ರಾಯಣ್ಣ ಖಾನಾಪುರಕ್ಕೆ ಬೆಂಕಿ ಹಚ್ಚಿ ಶಂಶೇರ್ಗಡಕ್ಕ ಹಿಂದಿರುಗ್ತಾರ. ಅವತ್ತು 3000 ಜನ ಸೇರ್ಕೊಳ್ತಾರೆ. ಹಿಂಗ ರಾಯಣ್ಣನ ನಾಯಕತ್ವದ ಸಶಸ್ತ್ರ ಹೋರಾಟದೊಳಗ ಜನರನ್ನ ಸಜ್ಜುಗೊಳಿಸಲಾತು. ಈ ಸೈನ್ಯ ನಡೆಸಿದ ಹಲವಾರು ದಾಳಿಗಳಿಗೆ ಸರ್ಕಾರಿ ಆಸ್ತಿಗಳು, ಭೂಕಂದಾಯ ದಾಖಲೆಗಳು ಗುರಿಯಾದುದಲ್ಲದೆ ಬ್ರಿಟಿಷ್ ಆಡಳಿತದಡಿಯೊಳಗ ಕುಪ್ರಸಿದ್ಧ ಭೂಮಾಲೀಕರು, ಅಧಿಕಾರಿಗಳು ಜನರಿಂದ ವಸೂಲಿ ಮಾಡಿದ್ದ ದುಡ್ಡನ್ನು ಹಿಂದೆ ಪಡಿಲಾಗುತ್ತಿತ್ತು. ಇಂಥ ಪ್ರಕ್ರಿಯೆಯೊಳಗ ಹೆಚ್ಚು ಸಂಖ್ಯೆಯೊಳಗ ಜನಸಾಮಾನ್ಯರು ಪಾಲ್ಗೊಳ್ಳುತ್ತಿದ್ರು. ಪ್ರತಿ ದಾಳಿ ನಂತರ ಅಲ್ಲಿನ ಜನ ರಾಯಣ್ಣನವರ ಸೈನ್ಯವನ್ನ ಸೇರ್ತಿದ್ರು.
ಆ ಸುಲಿಗೆ ಕೋರ ಅಲ್ರಿ, ಸ್ವಾತಂತ್ರ್ಯ ಹೋರಾಟಗಾರ.
ಸಂಗೊಳ್ಳಿ ರಾಯಣ್ಣನ ಸಶಸ್ತ್ರ ಸಂಗ್ರಾಮಕ್ಕ ಜನಸಮುದಾಯ ಅಪಾರ ಬೆಂಬಲ ಇತ್ತು. ಆತನ ಚಲನವಲನದ ಬಗ್ಗೆ ಯಾವ ಮಾಹಿತಿಯನ್ನು ಸರ್ಕಾರದ ದೂತರಿಗೆ ನೀಡ್ದಂಗ ಇತರ ಅನುಚರರು ಸಹಕರಿಸ್ತಿದ್ರು. ಬೆಳಗಾವಿ, ಧಾರವಾಡ, ಉತ್ತರ ಕನ್ನಡ ಜಿಲ್ಲೆಗಳನ್ನ ವ್ಯಾಪಿಸಿದ್ದ ಕಿತ್ತೂರು ಭೂಪ್ರದೇಶವನ್ನ ರಾಯಣ್ಣ ತಮ್ಮ ಗೆರಿಲ್ಲಾ ಯುದ್ಧಕ್ಕೆ ಸೂಕ್ತವಾಗಿ ಬಳಸ್ಕೊಂಡ್ರು. ಮಲೆನಾಡಿನ ಕಾಡುಗಳಂತೂ ರಾಯಣ್ಣನ ಸೈನಿಕ ಭದ್ರಕೋಟೆ ಅಂತಾತು. ಜನ ವಿರೋಧಿಗಳಾಗಿದ್ದ ಭೂಮಾಲೀಕರು, ಅಧಿಕಾರಿಗಳು, ವಸಾಹತುಶಾಹಿ ಸೈನ್ಯವನ್ನ ಮಾತ್ರ ರಾಯಣ್ಣ ಗುರಿಯಾಗಿಟ್ಟಿದ್ದರಿಂದ ಅವರಿಗೆ ಅಪಾರ ಬೆಂಬಲ ಸಿಕ್ತು. ಈ ಕಾರಣದಿಂದನ ರಾಯಣ್ಣನನ್ನ ಯುದ್ಧದ ಮೂಲಕ ಮುಗಿಸಕ್ ಸಾಧ್ಯ ಇಲ್ಲ ಅಂತೇಳಿ ಅರ್ಥಕೊಂಡಂತ ಸರ್ಕಾರ ಅವರನ್ನ ಮೋಸದಿಂದ ಸೆರೆ ಹಿಡಿಯುವಂತ ಸಂಚು ರೂಪಿಸ್ತದ.
ತಾಯಿ ತಾನೆತ್ತ ಮಕ್ಕಳಿಗೆ ವಿಷ ಉಣಿಸುವಂಗ ನಮ್ಮ ಮಂದಿ ನಮ್ಗ ಮೋಸ ಮಾಡುದು.
ಇದಕ್ಕ ಭೂಮಾಲೀಕರ ಮತ್ತು ದುಷ್ಟ ಅಧಿಕಾರಿಗಳ ಬೆಂಬಲ ಸಿಕ್ತು. ರಾಯಣ್ಣನ ಸೈನ್ಯ ಸೇರಿ ಒಳಗಲಿಂದನ ಈ ರೈತ ಸಂಗ್ರಾಮವನ್ನ ನಾಶ ಮಾಡೋ ಜವಾಬ್ದಾರಿಯನ್ನ ಅಮಲ್ದಾರ್ ಕೃಷ್ಣರಾವ್ ಅನ್ನುವಂಥವನಿಗೆ ಬ್ರಿಟಿಷ್ ಆಡಳಿತ ವಹಿಸಿತು. ಕುದ್ನಾಪುರದ ಪಟೇಲ ಲಿಂಗನಗೌಡ ತಾನು 300 ಜನಗಳ ಜೊತೆಗೆ ರಾಯಣ್ಣನ ಸೈನ್ಯ ಸೇರೋದಾಗಿ ಸೂಚನೆ ಕೊಡ್ತಾನ. ಇದಕ್ಕೆ ರಾಯಣ್ಣ ಒಪ್ಪಿ ಮಾರ್ಚ್ ತಿಂಗಳ 15 ದಿನಗಳ ಕಾಲ ಲಿಂಗನಗೌಡ ಎಲ್ಲಾ ಗೆರಿಲ್ಲಾ ಕಾರ್ಯಾಚರಣೆ ಒಳಗ ತಾನು ಭಾಗವಹಿಸಿದ. ಒಂದು ದಿನ ರಾಯಣ್ಣ ತನ್ನ ಶಸ್ತ್ರಾಸ್ತ್ರಗಳನ್ನ ಬಾಜುಕಿಟ್ಟು ಜಳಕ ಮಾಡ್ತಿದ್ದ. ಅವಾಗ ನೇಗಿನಾಳದ ಸನಾದಿ ಲಕ್ಕಪ್ಪ ಅನ್ನುವಂತವ ಇದ್ದಕ್ಕಿದ್ದಂಗ ರಾಯಣ್ಣನ ಮೇಲೆ ಜಿಗಿದು ಅವನನ್ನ ಬಂಧಿಸ್ದ. ಅದ ಟೈಮ್ಗೆ ಇನ್ನುಳಿದವರು ರಾಯಣ್ಣನ ಶಸ್ತ್ರಾಸ್ತ್ರಗಳನ್ನ ಕಟ್ಟಿ ಹಾಕಿ ರಾಯಣ್ಣನನ್ನ ಧಾರವಾಡಕ್ಕೆ ಕರ್ಕೊಂಡು ಬಂದ್ರು. ರಾಯಣ್ಣನನ್ನ ಬಂಧಿಸಲಿಕ್ಕೆ ಸಹಾಯ ಮಾಡಿದ್ದಕ್ಕ ಕೃಷ್ಣರಾವ್ಗ ದುಡ್ಡು ಬಹುಮಾನ ಕೊಡಲಾಯ್ತು. ರೈತರ ಸಂಗ್ರಾಮಕ್ಕೆ ದ್ರೋಹ ಬಗೆದ ಭೂಮಾಲೀಕರಿಗೂ ಪ್ರಶಸ್ತಿಗಳನ್ನ ಕೊಟ್ರು. ಅವರೆಲ್ಲರಿಗೂ 300 ರೂಪಾಯಿ ರೊಕ್ಕ ಸೇರಿದಂಗ ಇಡೀ ಗ್ರಾಮಗಳನ್ನ ಇನಾಮಾಗಿ ಕೊಡ್ತು ಬ್ರಿಟಿಷ್ ಸರ್ಕಾರ. ಲಿಂಗಣ್ಣ ಗೌಡಗ ಕಿತ್ತೂರು ಸಮೀಪದ ಕಲೋಲಿ ಗ್ರಾಮ ಕೊಟ್ರ, ಹೆಂಕನಗೌಡಗ ಧಾರವಾಡದ ಸಮೀಪದ ಒಂದು ಗ್ರಾಮ ದಕ್ಕಿತು. ಆದ್ರ ರಾಯಣ್ಣ ಮತ್ತು ಸಂಗಡಿಗರಿಗೆ ಸಿಕ್ಕಿದ್ದು ಮರಣದಂಡನೆ.
ನಮ್ಗೆ ಗಲ್ ಶಿಕ್ಷೆ ಜಾರಿ ಮಾಡಿ ಊರ್ ತುಂಬಾ ಮೆರವಣಿಗೆ ಮಾಡಿಸಿದ್ರು ಮಸಾಲೆ ಮಾರಕ್ ಬಂದಿ ಪರದೇಸಿ ನಾಯಿಗಳು.
ಈ ರೀತಿ ಬ್ರಿಟಿಷ್ ಸರ್ಕಾರ ಕಪಟ ಜಾಲವನ್ನ ಒಡ್ಡಿ ದೇಶದ್ರೋಹಿಗಳ ಸಹಾಯದಿಂದ ರಾಯಣ್ಣನನ್ನ ಸೆರೆ ಹಿಡಿದು ವಿಚಾರಣೆಗೊಳಪಡಿಸಿತು. ವಿಶೇಷ ನ್ಯಾಯಾಲಯ ಇವರನ್ನ ತಪ್ಪಿತಸ್ಥ ಅಂತೇಳಿ ಘೋಷಿಸಿತು. ರಾಯಣ್ಣನ ಕಾರ್ಯಕ್ಷೇತ್ರಗಳೊಳಗ ಮುಖ್ಯವಾಗಿದ್ದ ನಂದಗಡದೊಳಗ 1830ರ ಜನವರಿ 26ಕ್ಕ ಗಲ್ಲಿಗೇರಿಸಲಾತು. ಸಂಗೊಳ್ಳಿ ರಾಯಣ್ಣ ತಮ್ಮ ಕಾರ್ಯದೊಳಗ ಹೆಚ್ಚು ಕಾಲ ಸಫಲರಾಗದೇ ಇದ್ರೂ ಬ್ರಿಟಿಷರ ಗುಲಾಮನಾಗಿ ಬಾಳೋದಕ್ಕಿಂತ ಅವ್ರ ಜೊತೆಗೆ ಹೋರಾಡಿ ವೀರ ಸ್ವರ್ಗವನ್ನ ಹೊಂದೋದ ಮ್ಯಾಲ ಅಂತೇಳಿ ಭಾವಿಸಿದ್ರು. ಕಿತ್ತೂರಿನ ರಾಣಿ ಚೆನ್ನಮ್ಮರ ವೀರ ಕಥೆ ಹಂಗ ಸಂಗೊಳ್ಳಿ ರಾಯಣ್ಣನ ದೇಶಾಭಿಮಾನನೂ ಕೂಡ ಹಲವಾರು ಜನಪದ ಗೀತೆಯೊಳಗ ಮೂಡಿ ಬಂದದ.
ನಾ ಕೊಲೆಗಾರ ಅಲ್ರಿ, ಸಾಮಾನ್ಯ ವಾಲಿಕಾರ. ಆದ್ರ ನಾ ಕೊಂದಿದ್ದು ದೇಶದ್ರೋಹಿಗಳನ್ನ.
ಹುಲಿಯು ಹುಟ್ಟಿತೋ ಕಿತ್ತೂರ ನಾಡಾಗ.